ಹಲೋ, ಹಾಯ್, ಮತ್ತೆ ಗನಾಗಿದ್ದೀರಾನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತಾ? ಓಹೋ, ಸುಮಾರು ದಿನ ಆಗಿತ್ತ ಮಾರ್ರ, ಮನೆ ಬದಿ ಕೆಲ್ಸ ಇರ್ತಾವಲ್ಲ, ಹಾಂ, ಹಂಗಾಗಿ ಮಾತಾಡೋಕ್ಕೆ ಪುರ್ಸೊತ್ತಾಗ್ಲ. ಅದಕ್ಕೆ ನಿನ್ನೆ ಕತ್ಲಿಗೆ ಮುಳುಗಳ ಜ್ಞಾನ ಮಾಡ್ಕಿ ಮುಳುಗಿದ್ದೆ. ಇಂದ ಕುತ್ಕೊಂಡು ಸ್ವಲ್ಪ ಹೊತ್ತಾರು ಮಾತಾಡ್ಬೇಕು ಅಂತ ಹಂಗಾಗಿ ಮಾತಾಡಕ್ಕೆ ಕುತ್ಕೊಂಡೆ. ಹ್ಞೂ, ಕಾಫಿ ಕುಡ್ದಾತು. ಕಾಫಿ ಕುಡ್ಕೊಂಡು ಎರಡಕ್ಕೆ ಹಾಕಿ ತುಪ್ಕೊಂಡೆ ಬಂದು ಕುತ್ಕೊಂಡೀನಿ. ಕೆಲ್ಸಕ್ಕೆ ಬರಗಾಲ ಮರ್ರ, ಕೆಲ್ಸಕ್ಕೆ ಬರಗಾಲ. ಹ್ಞೂ, ಕಾಡ್ಗಟ್ಲೆಲ್ಲ ಆತಲ್ಲ, ಒಂದೇ ಆತಲ್ರಿ, ಕಾಡ್ಗಟ್ಲೆಲ್ಲ ಆತು, ಅಡಿಕೆ ಆರ್ಸಿ ಆತು. ಎಂತಕ್ಕ ಅಡಿಕೆ ರೇಟ ಪೂಟ್ ಕಮ್ಮಿ ಆಗ್ಯದ ಅಂತಾನಪ್ಪ ನಮ್ಮ ಪಾಪಣ್ಣ. ಎಂತ ಮಾಡ್ತಾನೆ ಏನ. ನಮಗೆ ಸೊಸೈಟಿಲಿ ಲೋನ್ ಕಟ್ಟಕ್ಕದೆ, ಇದು ಡಿ ಸಿ ಸಿ ಬ್ಯಾಂಕಲ್ಲಿ ಕಟ್ಟಕ್ಕದೆ, ಎಂತ ಮಾಡ್ತೀರಿ? ಈಗ ಕೊಡದೇ ಇದ್ದರೆ ಇಲ್ಲೇ ಬಡ್ಡಿ ಹೆಚ್ಚಾತ ಹೋಗ್ತದೆ. ಈಗ ಮೊಂಡಿಲ್ ದುಡ್ಡು ತಂದ್ಕೊಳ್ಳೋಣ ಅಂದರೆ ಅಲ್ಲೂ ಬಡ್ಡಿ ಹೆಚ್ಚಾತ ಹೋಗ್ತದೆ. ಅಳಿಯೆಲ್ಲ ಮಗಳ ಗಂಡ. ಈಗ ಇದೆಲ್ಲ ರೇಟ್ ಒಂದು ಹಂತಕ್ಕೆ ಬರಂತ ಇದಾಗಷ್ಟೊತ್ತಿಗೆ ಯಾವ್ದಾಗಷ್ಟೊತ್ತಿಗೆ ಅಂದ್ರೆ ಮಾರ ನೀವೊಬ್ರ ಹಾಗೆ ಮಾತು ಹಿಡಿಯೋದಂದ್ರೆ ರೇಟ್ ಜಾಸ್ತಿ ಆಗೋಷ್ಟೊತ್ತಿಗೆ ನಮ್ದು ಇಲ್ಲಿ ಬಡ್ಡಿನೂ ಅಷ್ಟೇ ಬೆಳ್ಕೊಂಡಿರ್ತದೆ. ಎಂತ ಅದೇ ಹೇಳ್ದ್ನಲ್ಲ, ಅಳಿಯೆಲ್ಲ ಮಗಳ ಗಂಡ. ಹ್ಞೂ ರೀ, ದುಡ್ಡು ಆದರಿಗೆ ದುಡ್ಡು ಆಗೋದು. ಈಗ ನಾವು ದುಡ್ಡು ಕಾಸು ಇದ್ದರಿಗೆ ಸಾಲ ಪಾಲ ಮಾಡ್ಕೊಂಡ ಇದ್ದರ ಹಾಗೆ ಇಟ್ಕೋತಾರೆ, ಯಾವಾಗ ರೇಟ್ ಆಗ್ತದ ಆವಾಗ ಮಾರ್ಕಿತಾರೆ. ಈಗ ನಮಗಿದ್ದರಿಗೆ ಇಲ್ಲ, ಏ ರೇಟ್ ಎಷ್ಟಾರು ಇಲ್ಲಿ ನಮ್ಗೆ ಅಗ್ದಿ ದುಡ್ಡು ಬೇಕು ಅನ್ನೋದು ತಗೊಂಡೋಗೋದು ಕೊಡೋದು. ರೇಟ್ ಎಲ್ಲಿಂದ ಕಾಯೋದು ನಾವು? ಒಂದು ಪಕ್ಷ ನಾವು ಕಾದ್ರೂ ಸಾಲ ಕೊಟ್ಟರೆ ಕಾಯ್ತಾರ? ಹಾಂ, ಇಲ್ಲ, ನೀರಿಲ್ಲ ಹಳ್ಳದಲ್ಲಿ. ಏನು ಇನ್ನೊಂದು ಎಂಟು ಹತ್ತು ದಿನ ಸಯ್ಯೋ ಅಂತಿದ್ದೆ ನಮ್ಮ ಪಾಪಣ್ಣ. ಗುಂಡಿ ತೋಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಎಷ್ಟು ದಿವ್ಸ ಬರ್ತದ್ರಿ ನೀರು? ಎಂತ ಮಾಡ್ದೇನು ಈ ಸತಿ ಬ್ಯಾಸ್ಗೆ ಕಳಿಯೋದು ಹೆಂಗೆ ಏನೋ ನಂಗಂತೂ ಗೊತ್ತಿಲ್ಲ. ಈಗ ಮಳೆ ಬರೋಕೆ ಶುರು ಆತನ ಏನು ಅಂಬಾರೆ ಕಣ್ಚಿ ಬೀಳ್ತದನೋ ಅನ್ಬೇಕು, ಆ ನಮ್ನಿ ಹೊಡಿತದೆ. ಇಲ್ಲ ಅಂದ್ರೆ ಪೋಟಿಲ್ಲ. ಸ್ವಲ್ಪ ಹೊತ್ತ ಮೊನ್ನೆ ನಿನ್ನೆ ಹಿಂದೆ ಎಲ್ಲ ಮೋಡಾದಂಗಾಗಿತ್ತಪ್ಪ. ಹಾಂ, ಅಡ್ಕೆಲ್ಲ ಇಳ್ದವು ನಮ್ಮವ್ವ, ಅಡ್ಕೆಲ್ಲ ಇಳ್ದವೆ. ನಮ್ಮೂರಲ್ಲಿ ಕೆಲವ್ರ ಮನೇಲೆಲ್ಲ ಅದಿಯಂತೆ, ಇನ್ನೂ ಒಂದು ಎರಡು ಒಂದು ಎರಡು ಹಂಡೆ ಒಣಗಕ್ಕೆ ಅದಿಯಂತೆ. ಎಲ್ಲರದು ಒಣಗಾದ್ಮೇಲೆ ನಾಲ್ಕು ದಿನ ಗನಾಗಿ ಮಳೆ ಬಂದಿದ್ರೆ ಅದು ಎಷ್ಟು ಇದಾತಿತ್ತು. ಎಂತ ಆತದ, ನಾವು ಹೇಳೋದು ಬರಲಿ ಅಂತ, ಅದು ಬರ್ಬೇಕಲ್ಲ.
ಅಡಿಕೆ ಒಂದು ಆರು ಆದ್ಮೇಲೆ ಇನ್ನೆಂತ ಕೆಲಸ ಇಲ್ಲ. ಮಲೆನಾಡು ಸೀಮೆರಿಗೆಲ್ಲ ಭಾಳ ಸುಖ. ಯಾರದ? ಅಯ್ಯೋ, ನಿಮ್ಮ ಹುಚ್ಚಾಳಾಗಿತ್ತ. ಎಂಥ ಕೆಲ್ಸ ಇರಲ್ರಿ, ಎಂಥ ಕೆಲ್ಸ ಇರಲ್ಲ. ಆ ಅಡಿಕೆ ಆರು ಸಾತು ಅಂತ ಮಾಡಮ್ಮ. ಇನ್ನು ನೀರು ಬಿಡ್ಬೇಕು. ನೀರು ಎಲ್ಲ ಆಗದೆ ಇದ್ರೆ ಹೊಲದಲ್ಲಿ ನೀರು ಸಿಕ್ತಿದ್ರೆ ಎಲ್ಲಾರು ಒಂದೊಂದು ಹಾಯಿ ನೀರಾರು ಬಿಡ್ಬೇಕು. ಬಿಡದೆ ಇದ್ರೆ ಇಲ್ಲ, ತೋಟಕ್ಕೆ ತೋಟೆ ಹೋಗ್ತದೆ. ಬೇಡ ಅಂದಂಗ ಆ ಮಕ್ಕಿ ಗೆದ್ದಿಗೆ ಹೋಗಿ ಸಸಿ ಕಟ್ಕೊಂಡಾನೆ ನಮ್ಮ ಪಾಪಣ್ಣ. ಪಾಪದ ಕಣ್ಣಲ್ಲಿ ನೋಡಬಾರ್ದು, ಹಂಗಾಗ್ತದೆ. ಹದಿನೈದು ದಿವಸಕ್ಕಾರು ಒಂದು ನೀರು ಎಲ್ಲಿಂದನಾರು ತಂದ ಬಿಡಲೇಬೇಕಾ? ಓಕೆ, ಅದೊಂದಾತ. ಶಿವರಾತ್ರಿ ಬೆಳಗ್ಗೆ ಒಂದು ಎರಡು ಏರಿ ಸೌತೆ ಪಾವತೆ ನೆಟ್ಕೊಂಡ್ರೆ, ಹಿಂದೆಲ್ಲ ಎಲ್ಲ ನಟ್ಕೋತಿದ್ದು, ಮೆಣಸು ಎಲ್ಲ ಮನೆಯಲ್ಲೇ ಬೆಳ್ಕೊತಿದ್ದು. ಈಗ ಆಗಲ್ಲ, ಅವು ಹೊಡಿ ಬಡ್ದವ. ಮೆಣಸಿನ ಗಿಡ ನೆಟ್ಟರು ಖಾರೇ ಇಲ್ಲ ಮರ, ನಮ್ಮನಿ ಗೊಡ್ಡು ಸಾರ. ಹಾಗಾಗಿ ಎಲ್ಲಾರು ನಡಲ್ಲ ಯಾರ ಮೆಣಸಿನ್ಕಾಯಿ ಸುದ್ದಿ ಹೇಳ್ದಕ್ಕೂ ಘಾಟ್ ಬಂತಾರ ಅಲ್ಲ, ಎಂಟ್ಲೆ ತುರ್ಕಿ ಆದಂಗೆ ಆಗ್ತದಲ್ರಿ ಅದು. ಈಗ ಮನೆ ಖರ್ಚಿಗೆ ಹಸಿಮೆಣ್ಸಿಗೆ ಆಗಷ್ಟ ಹಸಿ ಮೆಣಸು ಹಸಿ ಮೆಣಸಿಗೆ ಆಗಷ್ಟು ಒಂಚೂರು ಎಲ್ಲಾರು ನಟ್ಕೊಳೋದು ಬಿಟ್ರೆ ಒಣಮೆಣ್ಸಿಗೆ ಬಿಟ್ಟೇ ಬಿಟ್ಟಿವಿ, ಖಾರಿರಲ್ಲ ಅವು. ಸುಮ್ಮನೆ ದುಡ್ಡು ಕೊಟ್ಟು ಒಂದು ಎರಡು ಕೆ ಜಿ ತೆಗ್ದು ಇಟ್ಕೊಳೋದೇ ರಾಗ್ಲಿಲ್ದಿದ್ದ ಕೆಲಸ ಅದಾತದ. ತರಕಾರಿ ಅಂತಾರೆ ಒಂಚೂರು ಅಡಪಡ ಟಮಾಟ ಮೂಲಂಗಿ ಅವು ಇವು ನಟ್ಕೋತೀವಿ, ಅದಾತದೆ. ಅದಕ್ಕೆ ನೀರು ಹಾಕ್ಬೇಕು, ಆ ಕೆಲಸ ಆತ. ಇನ್ನು ದರ್ಗುಡ್ಸೋಕೆ ಶುರು ಆಗ್ತದಲ್ರಿ. ದರಿಗೆ ಈಗ ಮುಂಚಿತಾಗ ಅಡಿಕೆ ಕೊಯ್ಲು ಮುಗಿಸ್ಕೊಂಡಾರೆಲ್ಲ ಒಂದು ಕಡೆಯಿಂದ ಮುಗಿಸ್ತಾ ಬಂದಾರೆ. ಆ ಕೆಸಿ ಎಲ್ಲ ಒಂದು ಸಿಕ್ಕಲ್ಲೇನ ನಮ್ಗೆ ಈ ಸತಿ. ನಮ್ದೆಲ್ಲ ಸ್ವಲ್ಪ ಹಡ್ಡೇನ್ರಿ. ಆ ಹಡ್ಡೆಲ್ಲೇ ದರ್ಗುಡ್ಸೋದು ದರ್ಗ್ ಟಾಕ್ ಮಾಡಿಡ್ಬೇಕಾ? ಇನ್ನು ದರ್ಗ್ ಗುಡ್ಸ್ ಗುಡ್ಸ್ತಿದ್ದೆ ಅಂತಾನೆ ಕಟ್ಗೆ ಕಡಿಬೇಕು. ಆ ಕಟ್ಗೆ ಬೇಡ, ಮುರಿನೊಲಿಗೆ ಬ್ಯಾರ್ ಬೇಕು, ಅಡುಗೆ ಮನೆಗೆ ಬ್ಯಾರ್ ಬೇಕು, ಎಲ್ಲ ಗ್ಯಾಸಲ್ಲಿ ಮಾಡೋದು ಹೌದಾ ನಾವು? ಎಂತ ಆದರೂ ಅಡಿಕೆ ಒಲಿಗೆ ಬೇಕಲ್ರಿ. ಅದೊಂದಾತು. ಕಟ್ಗೆ ಕಡ್ದಾದ ಬೇಸಾಯ ಪೂರ್ತಿ ಆಗ್ಲ, ಒಂದು ತೋಟದೆಲ್ಲ ಏನಾದ ಅಡಪಡ ಮುಗ್ಸೇನೆ. ಹ್ಞೂ ನೋಡಿ, ಆಧಾರ ಹೇಳ್ದಂಗೆ ಅದ್ರ ಮಧ್ಯಕ್ಕೆ ಫಂಕ್ಷನ್ ಎಲ್ಲ ಆತವಲ್ಲ, ಮದುವೆ ಹಬ್ಬ, ಇದು ಮನೆ ಮಕ್ಳು ಮನೆ, ತೊಟ್ಲಿ ಹಾಕ ಮನೆ, ಅವು ಇವು ಪತ್ರಿಕೆ ರಾಶಿ ಬಿದ್ದೋಗ್ತವೆ. ಅಲ್ಲ ಈಗೆಲ್ಲ ಉರ್ಸಿಟ್ಟಿಡಿ ಫಂಕ್ಷನ್ನೇ ಅಂತ ಮಾಡೋಣ, ಅಲ್ಲಿಗೆ ಹೋಗಿ ಬಂದ್ಕೋಬೇಕಾ? ಹ್ಞೂ ಹೌದ್ರಿ, ಎಲ್ಲಕ್ಕಿಂತ ಮುಂಚೆ ಮನೆ ಬಾಗ್ಲೆಲ್ಲ ಒಂಚೂರು ಅಚ್ಚುಕಟ್ಟು ಮಾಡ್ಕೋಬೇಕು. ಎಲ್ಲ ಅಲ್ಲಿದ್ದಲ್ಲೇ ಹಾಕ್ಕೊಂಡು ಅಡಿಕೆ ಕೊಯ್ಲು ಅಂಥೇಳಿ ಒಂದು ಸಾರ್ನು ಒಬ್ಳು ಮನೆ ಬದಿ ಇರಲ್ಲ. ಈಗ ಗೌಡ್ರಿಗೆ ತೋಟದಲ್ಲೇ ಇರೋದೇ ಸಮ ಆಗ್ತದೆ. ಮನೆ ಬದಿ ಎಂತ ಆದರೂ ಅವ್ರು ತಲೆ ಕೆಡ್ಸ್ಕೊಳಲ್ಲ, ತೋಟಕ್ಕೆ ಹೋಗ್ತಾರೆ. ನಮ್ಮ ಪಾಪಣ್ಣನ ಕತೆ ಬಿಡಿ, ಈಗ ಅವನಿಗೂ ಅವನಿಗೂ ಈಗೊಂದು ಕಾಂಟ್ರಾಕ್ಟ್ ಅಂತ ಆಗಿದೆ, ಅದ್ರ ಮೇಲೆ ಬಿದ್ದು ಹೋಗ್ತಾನೆ. ಎಲ್ಲರಿಗೂ ನಾಳೆ ಬೆಳಗತ್ತ ಹೆದರ್ಸ್ಬೇಕು ಅಂತ ಮಾಡ್ಕೊಂಡಿನಿ. ಅವ ಒಳ್ಳೆ ಮತ್ತಲ್ಲ ಮನೆ ಬಾಗಿಲೆಲ್ಲ ಅಚ್ಚುಕಟ್ಟು ಮಾಡ್ಕೊಂಡು ಆಮೇಲೆ ಉಳ್ದಿದ್ದು ಮಾಡಿ ಅಂತ. ಅದು ಈ ಒಲೆಗೆ ಸೌದೆ ಹಾಕಿ ಸೌದೆ ಒಲೆ ಬೆಂಕಿ ಉರಿತದಲ್ಲ, ಮನೆಯೆಲ್ಲ ಒಂದು ನಮೂನಿ ಹೊಗೆ ಆಗದ್ರಿ. ಒಂದ್ಸತಿ ಎಲ್ಲ ಕರಿಬಲೆ ಹೊಡಿಬೇಕು.
ಎಂಥದ್ದು ಸೊಬ್ದಾದಂಗೆ ಆತಪ್ಪ. ಸಾರ್ದು ಎಂಥದೇ ಅದ? ಎಂಥದ ಹೊಡಿಬಿಡ್ತು ಹೋಗ್ಲಿ. ಎಂಥದ ಮೊಬೈಲ್ ಇಟ್ಕೊಂಡು ಪಿಟ್ಕು ಪಿಟ್ಕು ಅನ್ನಿಸ್ತಿರ್ತದೆ, ಅದೇ ಎಂಥದ ಮಾಡ್ತದೆ. ಮತ್ತೆ ಮೊಬೈಲ್ ಹಿಡ್ಕೊ ಬಿಡ್ತು ಅಂದರೆ ಇಲ್ಲಿ ಈಚೆಗೆ ಭೂಕಂಪ ಆಗಿ ಹೋದ್ರೆ ಗೊತ್ತಾಗಲ್ಲ ಅದಕ್ಕೆ. ಅದು ಎಂತ ನೋಡ್ತಿರ್ತದೋ ಏನೋ ನಂಗಂತೂ ಗೊತ್ತಿಲ್ಲ. ಹಾಂ, ಎಲ್ಲ ಬರೀ ಕೆಲಸದ್ದೇ ಪಟ್ಟಿ ಕೊಡ್ತೀರಿ. ಈಗ ಹೆಸರಳಜ್ಜನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಯಾವಾಗ ಕೇಳ್ತಿದ್ದೀರ? ಹಾಂ, ಇಡೀ ಒಂದು ವರ್ಷ ಆತೇನು ಹೋಗ್ಬೇಕು ಹೋಗ್ಬೇಕು ಅಂತ ಹೋಗೋಕ್ಕೆ ಆಗಲ್ರಿ. ಅಮ್ಮ ಹೆಸರೇಳಜ್ಜಿ ಇಷ್ಟು ಕೇಂದ್ರ ಸಾಕೀಗ ನಾಳೆ ಬೆಳಗ್ಗೆಯಿಂದ ಶುರು ಮಾಡ್ತಾರೆ, ಎಂದು ಹೊಲ್ಡೋಣ ಎಂದು ಹೊಲ್ಡೋಣ ಅಂತ. ಈ ಒಂದಲ್ಲ ಒಂದು ಒಂದಲ್ಲ ಒಂದು ಎಂತಾರ ಶುರು ಆಗಾದ್ರೆ ಈಗ ಇದ್ರ ಮಜ್ಜಿಗೆ ಈಗ ಎಂತ ಈಗ ಸಂಘದವರೆಲ್ಲ ಸೇರಿ ಸ್ಟೂರ್ ಹೋಗ್ಬೇಕು ಅಂತಿತ್ತು ನಮ್ಮ ಸಾರ್ದ, ಹೋಗ್ಬೇಕಂತೆ. ಅದು ಹೋಗಿ ಬಂದ್ಮೇಲೆ ಮತ್ತೆ ನಾನು ಇಲ್ಲಂಗಿಲ್ಲ ಬಿಡಿ ಮನೆ ಒಳಗೆ. ಸೊಸೆನಾರು ಕಳಿಸ್ತೀಯ, ನಿಂಗೆ ನಿಂಗೆ ಹೊರಡ್ಬೇಕು ಅನ್ನೋದಿಲ್ಲ, ಬೇಕಂತ ಇದು ಮಾಡ್ತೀಯ, ಹಾಗೆ ಹಿಂಗೆ ಹೇಳಕ್ಕೆ ಶುರು ಮಾಡ್ತಾರೆ. ಜ್ಞಾನ ಮಾಡೀನಿ. ಸಾರ್ದೊಂದು ಹೋಗಿ ಬಂದ ಮೇಲೆ ಇಲ್ಲ ಬೆಳಗ್ಗೆ ಬೆಳಗ್ಗೆ ಹೋಗಿ ಕತ್ಲಿಗೆ ವಾಪಸ್ ಬರ್ತಾರಂತೆ ಒಂದೇ ದಿನ ಹೋಗಿ ಬರ್ತಾರಂತೆ. ಹೋಗಲಿ ಅಂದಿನಿ. ಅಂತ ಮನೆಯೊಳಗೂ ಕೆಲಸ ಮಾಡೋದು, ಹೆರಗೂ ಹೋಗೋದು ಒಂಥರ ಮಿಸಿನ್ ಮಿಸಿನ್ ಆದಂಗೆ ಆಗಿದೆ ಶಾರದಾ. ಸುಮ್ಮನೆ ಹೇಳ್ರಿ ಸೈಯಲ್ಲ, ಎಲ್ಲರೂ ಒಂದು ಕಡೆ ಹಿಂಗೆ ಹೋಗಿ ಮುನ್ಸಿಗೊಂದು ಸ್ವಲ್ಪ ನೆಮ್ಮದಿ ಸಿಕ್ಲಿ ಅಂತ. ನಮ್ಮ ಪಾಪಣ್ಣೇನು ಅದಕ್ಕೂ ಎಂತಕ್ಕೆ ಎಂತಕ್ಕೆ ಅಂತಿದ್ದ. ನಿನ್ನೆ ಅಲ್ಲೇ ಸಣ್ಣಕ್ಕೆ ಹೆದರ್ಸಿನಿ, ನಿಂಗೇನು ಈಗ ನೀನೇ ಕರ್ಕೊಂಡು ಹೋಗ್ಬೇಕು, ಅದಾಗ ಅದು ಹೋತದೆ ಅಂದರೆ ನಿಂಗೆ ಎಂತಕ್ಕೆ ಅಂತ ಕೇಂಡಿನಿ. ನೋಡ್ಬೇಕು, ಮತ್ತೇನಾದ್ರು ಬೇಡ ಅಂತ ಮಾತಿದ್ದು ಮಾಡಿದ್ರೆ ಸಮ ಹೆದರ್ಸ್ಬೇಕು ಅಂತ ಮಾಡ್ಕೊಂಡಿನಿ. ಹ್ಞೂ ರೀ, ಹಿಂಗ್ಸ್ರು ನಮಗೆ ಅವಾಗೆಲ್ಲ ಇವೆಲ್ಲ ಗೊತ್ತಾತಿರ್ಲ. ಈಗಿನವರಿಗೆ ಏನೀಗ ಬಾಡಿಗೆ ಎಂತಾರೊಂದು ಕಾರ್ ಮಾಡಿಸ್ಕೊಂಡು ಹೋದ್ರೆ ಒಂದು ಏಳೆಂಟು ಜನ ಹೋದ್ರೆ ಘನಾಗಿ ಹೋಗಿ ಬರ್ಬೇದ ಕುಸ್ ಕುಸಿಲ್ಲಿ. ಹಾಂ, ಹಂಗೆ ಮಾಡ್ಬೇಕು, ಬರೀ ಕೆಲಸ ಕೆಲಸ ಅಂತ ಕುತ್ಕೋಬಾರ್ದ್ರಿ. ಓ, ಯಾರೋ ಬಂದಂಗಾತ ಮಾರ್ರೆ. ಇವತ್ತಿಗೆ ಇಷ್ಟು ಸಾಕು, ನಾಳೆ ಸಿಕ್ಕನತ.